ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮಗೂ ಸಹಿತ ದೇವರು ಒಳ್ಳೇದು ಮಾಡಲಿ. ನಮ್ಮ ರೈತರ ಸಂಕ್ರಾಂತಿಯ ಸುಗ್ಗಿ ಕಾಲದ ಒಂದು ಹಬ್ಬ, ಒಂದು ಒಳ್ಳೆ ಬೆಳೆ ಬರ್ತಕ್ಕಂಥ ಸಮಯದಲ್ಲಿ ನಾವು ಹೊಲಕ್ಕೆ ಬಂದಿದ್ದೀವಿ. ಇವು ನೋಡಬಹುದು, ಈ ಮೆಣಸಿನ ಗಿಡ ರೈತರಿಗೆ ಒಂದು ರೀತಿಯಲ್ಲಿ ಈ ವರ್ಷ ಅಷ್ಟು ಲಾಭದಾಯಕ ಬೆಳೆಯಾಗಿ ಬರೋದಿಲ್ಲ. ಬಟ್ ಅಂತೂ ಇಂತೂ ಒಂದು ಮುಕ್ಕಾಲು ಭಾಗ ಮೆಣಸಿನಕಾಯಿ ಒಣಮೆಣಸಿನಕಾಯಿ ಆಗಿದ್ದಾವೆ, ಇನ್ನೊಂದು ಕಾಲು ಭಾಗ ಹಸಿಕಾಯಿ ಇದ್ದಾವೆ. ಕಾಲು ಭಾಗ ಹಸಿಕಾಯಿ ಅಂದರೆ ಈ ಥರ ಹಸಿ, ಈ ಥರ ಹಸಿ, ಇದು ಒಣ, ಅಂದರೆ ಕೆಂಪಾಗಿರೋದೆಲ್ಲ ಒಣಕಾಯಿ. ಬಟ್ಟು ಈ ವರ್ಷ ಸುಗ್ಗಿಯ ಸಮಯ, ನಾವು ರೈತರ ಮಕ್ಕಳಾಗಿ ಹೊಲಕ್ಕೆ ಬಂದೇ ಬರ್ತೀವಿ. ಪ್ರತಿದಿನ ಸಂಡೇ ಸ್ಯಾಟರ್ಡೆ ರಜೆ ಇದ್ದ ಸಮಯದಲ್ಲೆಲ್ಲ ನಾವು ಹೊಲಗಳು ಬಂದೇ ಟೈಮನ್ನು ಕಾಲ ಕಳೀತಾ ಇರ್ತೇವೆ. ಈ ನಾವು ಆವಾಗಿನ ಕಾಲದಲ್ಲಿ ರೈತರು ಅಂದರೆ ರೈತರ ಮಕ್ಕಳಾಗಲಿ ಯಾರೇ ಆಗಲಿ ಹೊಲಕ್ಕೆ ಬಂದರೆ ಅಂದರೆ ನಮಗೊಂಥರ ಖುಷಿ ಇರ್ತಿತ್ತು. ಯಾಕಂದರೆ ಅಲ್ಲಿ ಬಾರೆಹಣ್ಣು ಸಿಗ್ತಾ ಇತ್ತು. ಬಾರೆಹಣ್ಣು ಆಗಲಿ, ಮತ್ತು ಬುಡ್ಡೆ, ಅಲಸಂದಿ ಬುಡ್ಡೆ, ಮೆಕ್ಕೆಜೋಳ, ಜೋಳ, ಮತ್ತು ಅಲಸಂದಿ ಬುಡ್ಡೆ, ತೊಗರಿ ಬುಡ್ಡೆ, ಹೆಸ್ರು ಕಾಳು ಇವೆಲ್ಲ ಸಿಗೋದು, ಮತ್ತು ಬಾರೆಹಣ್ಣು. ಆ ಥರ ಇವತ್ತು ನಾವು ಸತ ಹೊಲಕ್ಕೆ ಬಂದಾಗ ಒಂಥರ ನನಗೂ ಖುಷಿ ಆಯಿತು. ಇವತ್ತು ಈ ಬಾರೆಹಣ್ಣು ಹರ್ಕೊಂಡು ಈ ಬಾರೆಹಣ್ಣು ತಿಂತಾ ತಿಂದಿದ್ದೀನಿ. ನನಗೂ ಭಾಳ ಇಷ್ಟ. ಒಂಥರ ಹುಳಿ, ಒಂಥರ ಸಿಹಿ ಇರುತ್ತೆ. ಅಷ್ಟು ಒಳ್ಳೆಯ ಬಾರೆಹಣ್ಣೆ, ನ್ಯಾಚುರಲಾಗಿ ಸಿಗ್ತಕ್ಕಂಥ ಬಾರೆಹಣ್ಣು. ಈ ಬಾರೆಹಣ್ಣು ತಿನ್ನೋದು ಮರ್ತಿದ್ದಾರೆ ಆಲ್ಮೋಸ್ಟ್ ಅಲ್ಲಿ ರೈತರು. ಈ ಬಾರೆಹಣ್ಣು ಸಿಗೋದಿಲ್ಲ, ಹೈಬ್ರಿಡ್ ಬಾ ಬಾರೆಹಣ್ಣೆ ಸಿಗೋದು. ಆಗ ಸಣ್ಣ ಇನ್ನು ಟೊಮೊಟೊ ಹಣ್ಣು ಈಗ ಇವೆಲ್ಲ ನ್ಯಾಚು ಈ ದೊಡ್ಡ ದೊಡ್ಡವು ಇದ್ದಾವೆ ಹೈಬ್ರಿಡ್ ಇವು. ಜವಾರಿನೇ ಹೈಬ್ರಿಡ್ ಸ್ವಲ್ಪ ಟೈಪು. ಬಟ್ ಇನ್ನು ಸಣ್ಣ ಈಟೆ ಈ ಬಾರೆಹಣ್ಣು ಟೈಪ್ ಏಟು ಇರ್ತಿದ್ವು ಟೊಮೊಟೊ ಹಣ್ಣು, ಅಷ್ಟು ಸಣ್ಣ ಟೊಮೊಟೊ ಹಣ್ಣು ಸಿಗ್ತಾಯಿದ್ವು. ಅವು ನಾವು ಜಗ್ಗ ತಿಂತಾಯಿದ್ವಿ. ಆವಾಗ ಮೆಕ್ಕೆಜೋಳ, ಶೇಂಗಾ, ಕಡಲೆ ಈಗೆಲ್ಲ ತಿನ್ನೋದು, ಹೊಲಗಳು ಬರೋದೇ ಮರ್ತಿದ್ವಿ. ಈಗೆಲ್ಲ ಹೋದು ಈ ಥರ ನಮಗೂ ಒಂದು ರೀತಿಯಲ್ಲಿ ನಮಗಂತೂ ಖುಷಿ ಕೊಡ್ತಕ್ಕಂಥ ಒಂದು ದಿನ. ಸುಗ್ಗಿಯ ಕಾಲದಲ್ಲಿ, ಸುಗ್ಗಿಯ ಸಮಯದಲ್ಲಿ ನಾವು ಹೊಲಗಳು ಬರ್ತಾ ಇರ್ತೇವೆ. ಮತ್ತು ಒಂದು ರೀತಿಯಲ್ಲಿ ನಮ್ಗೆ ಯಾವ ಥರ ಇರ್ತೈತಪ್ಪ ಅಂತೇಳಿದರೆ, ರೈತರಂತೂ ಈಗ ಈ ಟ್ಯಾಂಕರ್ಗಳ ಮೂಲಕ ಸಹಿತ ನೀರು ಹೊಡೆದು ಬೆಳೆನ ಉಳಿಸ್ಕೊಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಭಾಗದಲ್ಲಿ ನೀರಿನ ಕೊರತೆ ಆಗಿದೆ. ಈ ಬೆಳೆಗಳಿಗೆ ಈ ಮೆಣಸಿನ ಗಿಡ ಅಂತ ಹೇಳಿದ್ರೆ ಒಂದು ಭಾಳ ಒಂದು ಬೆಲೆ ಇರ್ತಕ್ಕಂಥ ಬೆಳೆ ಇದು. ಈ ಬೆಳೆನ ಉಳಿಸ್ಕೋಬೇಕು ಅಂತೇಳಿ ರೈತರು ಎಷ್ಟು ಹರಸಾಹಸ ಪಡ್ತಿದ್ದಾರೆ ಅಂತೇಳಿದ್ರೆ, ಈ ಕಾಲು ಭಾಗ ಮೆಣಸಿನಕಾಯಿ ಸಹಿತ ಹಣ್ಣುಗಾಯಿ ಆಗಬೇಕು ಅನ್ನೋದು ರೈತರ ಉದ್ದೇಶ. ಆ ಒಂದು ಉದ್ದೇಶಕ್ಕಾಗಿ ಟ್ಯಾಂಕರ್ಗಳ ಮೂಲಕ ಸಹಿತ ನೀರು ಹೊಡಿಸಿ ಬೆಳೆಯನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸುಗ್ಗಿಯ ಸಮಯದಲ್ಲಿ ನಾವು ಹೊಲಕ್ಕೆ ಬಂದಿರೋದು ನೋಡ್ತಾ ಇದ್ದೀವಿ. ಒಂದು ಒಳ್ಳೆ ಸಮೃದ್ಧವಾಗಿರ್ತಕ್ಕಂಥ ಬೆಳೆ ಇರಬೇಕಾಗಿತ್ತು ಈ ಟೈಮ್ನಲ್ಲಿ. ಯಾಕಂತೇಳಿದರೆ ನಮಗೆ ಒಂದು ರೀತಿಯಲ್ಲಿ ಈ ಟೈಮ್ ಬಂತಂದರೆ ಎಲ್ಲ ಬೆಳೆನೂ ಚೆನ್ನಾಗಿ ಕೈ ಸಿಗ್ತಕ್ಕಂಥ ರೀತಿಯಲ್ಲಿ ಇರ್ತಾಯಿತ್ತು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇವೆಲ್ಲ ಟೊಮೊಟೊ, ಬದನೆಕಾಯಿ, ಬಳ್ಳಿ ಬದನೆಕಾಯಿ, ಬಾರೆಹಣ್ಣು, ಬುಡ್ಡೆ, ಯಾವ ಬುಡ್ಡೆ, ಅಲಸಂದಿ ಬುಡ್ಡೆ, ತೊಗರಿ ಬುಡ್ಡೆ, ಹೆಸರು. ವಾವ್, ಒಂಥರ ಇಲ್ಲ ಎಲ್ಲವುದು ಇಲ್ಲೇ ಸಿಗ್ತಕ್ಕಂಥದ್ದು ನಮಗೆ. ಎಲ್ಲ ಬಂದ್ವಿ ಅಂದರೆ ಒಂದು ಮನೆಗೆ ಒಂದು ವಾರಕ್ಕಾಗಷ್ಟು ನಾವು ಇಲ್ಲೇ ಹರ್ಕೊಂಡು ಹೋಗ್ಬಿಡ್ತಿದ್ವಿ ಹೊಲಗಳಲ್ಲೇ. ಪುಂಡೆ ಪಲ್ಯ ಸಿಗೋದು, ಚವಳೆಕಾಯಿ, ಬೆಂಡೆಕಾಯಿ, ಹೀರೆಕಾಯಿ, ತುಪ್ರೆಕಾಯಿ ಇವೆಲ್ಲ ನಮ್ಮ ಹೊಲಗಳಾಗೆ ಸಿಗ್ತವೆ. ನಾವು ಬೆಳೆ ನಾವು ಯಾವ ನೀರು ಬಂತು ಡ್ಯಾಮಿಗೆ ಅಂತೇಳಿದರೆ ಆವಾಗಲಿಂದ ಸ್ಟಾರ್ಟ್ ನಮಗೆ ಕಾಯಿ ಪಲ್ಯ ಎಲ್ಲ ಸಿಗೋದೆ, ನಾವು ಕೊಂಡ್ಕೊಳೋದೇ ಕಡಿಮೆ. ಆ ಥರ ನಮಗೆ ಒಂದು ಒಳ್ಳೆಯ ರೈತರ ಜೀವನ ಜೀವನ ಮಾಡ್ತಕ್ಕಂಥದ್ದು ಇದೆ ನೋಡಿ. ಅಲ್ಲಿ ಒಂದು ಕಡೆ ತೊಗರಿ ಬುಡ್ಡೆ ಯಾವ ಥರ ಇರ್ತಂತ ತೋರಿಸ್ತೀನಿ ಬನ್ನಿ. ತೊಗರಿ ತೊಗರಿ ಬುಡ್ಡೆ ಈಗಲೂ ಇದನ್ನು ಆಲ್ಮೋಸ್ಟ್ ಎಲ್ಲ ಆಗಿದೆ. ತೊಗರಿ ಕಾಯಿ ಬುಡ್ಡೆ ಎಲ್ಲ ಒಣಗಿ ಇದೆ. ಎಲ್ಲ ತೊಗರಿ ಬುಡ್ಡೆ ನೋಡಿ. ಪರವಾಗಿಲ್ಲ, ಈ ವರ್ಷ ಏನು ಏನಾಗುತ್ತೋ ನೋಡಬೇಕು ಬೆಳೆ.